ನೀಡಲಿಕ್ಕೆ ವಿಧಾನ ಪರಿಷತ್ ಸದಸ್ಯ Pratap Simha Nayak ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮಗೀಗ ಮಾಹಿತಿ ಸಿಕ್ಕಿರ್ಬೋದು, DP Jain ಕಂಪನಿಯ ಒಂದು 50ಕ್ಕೂ ಹೆಚ್ಚು ಕಾರ್ಮಿಕರಿಗೆ ಇಷ್ಟರವರೆಗೆ ಅಂದರೆ 3 ತಿಂಗಳಿನಿಂದ ಸಂಬಳ ಆಗಿಲ್ಲ ಅಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಸರ್. ತಮ್ಗೆ ಏನು ಹೇಳಕ್ಕಿದೆ ಸರ್ ಇದ್ರ ಬಗ್ಗೆ?
ನಮಗೆ ಅದರ ಸಂಪೂರ್ಣ ಮಾಹಿತಿ ಇಲ್ಲ.
ಓಕೆ
ನಾನು ಬೆಂಗಳೂರಿಂದ ಮೈಸೂರು ಪಾದಯಾತ್ರೆಯಲ್ಲಿದ್ದೇನೆ.
ಓಕೆ
ಆದ್ರೆ ನನಗೆ ಗೊತ್ತಿರೋ ಹಾಗೆ ನಮ್ಮ ಲೋಕಸಭಾ ಸದಸ್ಯರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು ಮತ್ತು ಅಧಿಕಾರಿಗಳು ಮತ್ತು ಆ ಕಾಂಟ್ರಾಕ್ಟ್ ಅನ್ನ ವಹಿಸಿಕೊಂಡಂತವರಿಗೆ ಒಟ್ಟಿಗೆ ಐಬಿಯಲ್ಲಿ ಒಂದು ಸಭೆಯನ್ನ ಕರೆದಿದ್ರು. ಈ ಸಭೆಯಲ್ಲಿ ಎಲ್ಲಾ ಪೇಮೆಂಟ್ಗಳನ್ನ ಮಾಡಬೇಕು ಮತ್ತು 15 ದಿವಸದ ಒಳಗಾಗಿ ಮೋಟರೇಬಲ್ ರೋಡ್ ಅನ್ನ ಮಾಡಬೇಕು ಅಂತ ಹೇಳಿ ಅವರಿಗೆ ನಿರ್ದೇಶನವನ್ನ ನೀಡಿದ್ರು. ಒಂದು ವೇಳೆ ಅದನ್ನು ಮಾಡಲಿಲ್ಲ ಅಂತ ಹೇಳಿ ಆದ್ರೆ ಏನ್ ಹೇಳಿ, ಒಂದು ವಾರದ ಹಿಂದೆ, ಕಳೆದ ಆದಿತ್ಯವಾರ, ನಿನ್ನೆ ಅಲ್ಲ ಅದರ ಮೊದಲನ ಬೆಳ್ತಂಗಡಿಗೆ ಅವರು ಬಂದಿದ್ದಾಗ ಆಗಿರುವಂತದ್ದು.
ಓಕೆ ಓಕೆ ಸರ್, ಇದು ಯಾವಾಗ ನಡೆದಿತ್ತು ಸರ್ ಈ ಸಭೆ?
ಶನಿವಾರನೋ ಆದಿತ್ಯವಾರ ನನಗೆ ಸರಿಯಾದ ದಿನ ನೆನಪಿಲ್ಲ. ಆದ್ರೆ ತಕ್ಷಣ ಮಾಡಬೇಕು, ಅವರಿಗೆ ಕೂಡಲೇ ವ್ಯವಸ್ಥೆ ಮಾಡಬೇಕು ಅಂತ ಹೇಳುವಂತದ್ದನ್ನು ಹೇಳಿದೆ ಮತ್ತು ಕಾಮಗಾರಿಯನ್ನ ವೇಗ ಕೊಡಬೇಕು ಅಂತ ಹೇಳುವಂತದ್ದನ್ನು ಹೇಳಿದೆ. ಹಾಗೆ ಒಂದು ವೇಳೆ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆದ್ರೆ ಖಂಡಿತವಾಗಿಯೂ ಅವರು ನ್ಯಾಯವನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ.
ಸರ್, ಈಗ ಪಾಪ ಅವರು ಏನು ಹೇಳ್ತಾ ಇದ್ದಾರೆ, ಕಾರ್ಮಿಕರು 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ನಮಗೆ ಮನೆಯಲ್ಲಿ ಸಮಸ್ಯೆಗಳಿದೆ, ಮನೆಯವರಿಗೆ ದುಡ್ಡು ಕಳಿಸೋಕ್ಕಾಗ್ತಾ ಇಲ್ಲ, ಭಾರಿ ನೋವಿನಿಂದ ಹೇಳ್ತಾ ಇದ್ದಾರೆ ಸರ್. ಅಂದರೆ ನನ್ನ ಪ್ರಕಾರ ಇವರ ಸ್ಯಾಲ್ರಿ ಸ್ಕೇಲ್ ಕೂಡ ತುಂಬ ದೊಡ್ಡದೇನಲ್ಲ ಸರ್, ಒಂದು 25ರಿಂದ 20,000, 30,000, 35,000 ಹಾಗೇ ಇರೋದು ಸರ್ ಇವ್ರ ಹತ್ರ. ಅದನ್ನೇ ಕಂಪನಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ಕಾಮಗಾರಿ ಹೇಗೆ ಮಾಡ್ತದೆ ಅನ್ನೋದೇ ದೊಡ್ಡ ಈಗ ಪ್ರಶ್ನೆ ಸರ್ ಈಗ.
ನಾನು ಕೂಡ ನನಗೆ ಪರಿಸ್ಥಿತಿ ಏನು ಅಂತ ಹೇಳುವಂಥದ್ದು ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾನು ಕಳೆದ 5 ದಿವಸಗಳಿಂದ ಊರಿನಲ್ಲಿ ಇಲ್ಲ. ನಾನು ಇದರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಮ್ಮ ಕಡೆಯಿಂದ ಅವರಿಗೆ ನ್ಯಾಯ ಕೊಡುವ ದೃಷ್ಟಿಯಲ್ಲಿ ಪೂರ್ಣ ಪ್ರಯತ್ನ ಮಾಡ್ತೇವೆ.
ಓಕೆ ಓಕೆ ಈಗ ಏನಾದರೂ ನೀವು ಅವರ ಜೊತೆ ಮಾತುಕತೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಾ? ಈಗ ನೀವು ಪಾದಯಾತ್ರೆಯಲ್ಲಿದ್ದೀರಾ ಗೊತ್ತಾಯಿತು
ಹೌದೌದು, ಖಂಡಿತ ಖಂಡಿತ ಪ್ರಯತ್ನ ಮಾಡ್ತೇವೆ. ಏನಾಗಿದೆ ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ತೇವೆ ಮತ್ತು ಅವರಿಗೆ ಲೇಬರ್ಗಳಿಗೆ ನ್ಯಾಯ ಕೊಡುವ ದೃಷ್ಟಿಯಲ್ಲಿ ನಮ್ಮ ಕಡೆಯಿಂದ ಪೂರ್ಣ ಪ್ರಯತ್ನ ಮಾಡ್ತೇವೆ.
ಸರ್. ಖಂಡಿತವಾಗ್ಲೂ ನೀವು ಅವ್ರಿಗೆ ಒಂದು ಚಾಟಿ ಬೀಸ್ಬೇಕು ಸರ್. ಯಾಕೆ ಅಂತ ಹೇಳಿದ್ರೆ ಕಾಮಗಾರಿ ಕೂಡ ಸರಿ ವ್ಯವಸ್ಥಿತವಾಗಿ ಆಗ್ತಾ ಇಲ್ಲ, ಅಲ್ಲಲ್ಲಲ್ಲಿ ಸಮಸ್ಯೆಗಳು, ಎಲ್ಲಲ್ಲಿ ಸಮಸ್ಯೆಗಳು ಸರ್, ಎಲ್ಲ ರಸ್ತೆಗಳು ಎಲ್ಲ ಅಸಮರ್ಪಕವಾಗಿದೆ.
ಅದೇ ಏಳು ಕ್ರಿಟಿಕಲ್ ಪಾಯಿಂಟ್ಗಳನ್ನ ಗುರುತಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೊದಲು ಮಾಡಬೇಕು, ಉಳಿದನ್ನೆಲ್ಲ ಇಡೀ ಮಾರ್ಗವನ್ನ ಮೋಟರೇಬಲ್ ಮಾಡಬೇಕು ಅಂತ ಹೇಳುವಂತದ್ದನ್ನು ಹೇಳಿದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಖಂಡಿತವಾಗಿಯೂ ಮಾತಾಡ್ತೇವೆ ಮತ್ತು ಇವರಿಗೆ ನ್ಯಾಯ ಕೊಡುವ ದೃಷ್ಟಿಯಲ್ಲಿ ಪ್ರಯತ್ನ ಮಾಡ್ತೇವೆ.
ಓಕೆ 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 ಧನ್ಯವಾದಗಳು ಸರ್.